ಆಮ್ ಆದ್ಮಿ ಪಾರ್ಟಿಯ ಸಂಜಯ್ ಸಿಂಗ್ ಒಂದು ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು, ಮೋದಿಯವರಿಗೆ ನೈತಿಕವಾಗಿ ಸೋಲಾಗಿದೆ, ಅವರು ರಾಜೀನಾಮೆ ಕೊಡಬೇಕು, ಸ್ವಲ್ಪನಾದರೂ ನೈತಿಕತೆ ಇದೆ ಅಂತ ಹೇಳಿದ್ರೆ. ಯಾರು ಹೇಳಿದ್ದಿದ್ದನ್ನ? ಆಮ್ ಆದ್ಮಿ ಪಾರ್ಟಿಯ ಒಬ್ಬ ಸಂಸದ. ಇಡೀ ಪಕ್ಷಕ್ಕೆ ಪಕ್ಷದ ಎಲ್ಲ ನೇತಾರರುಗಳು ಭ್ರಷ್ಟಾಚಾರದಿಂದ ಇದಾಗಿ ಜೈಲಲ್ಲಿ ಕೊಳಿತಾ ಇರ್ತಕ್ಕಂಥವ್ರು, ನೈತಿಕತೆಯ 1% ಲವಲೇಶವೂ ಇಲ್ಲದಿರ್ತಕ್ಕಂಥವ್ರು ಇವತ್ತು 240 ಸೀಟುಗಳನ್ನ ತಗೊಂಡಿರ್ತಕ್ಕಂಥ ಮೋದಿಯವ್ರ ಬಗ್ಗೆ ನೈತಿಕತೆಯ ಪಾಠವನ್ನು ಮಾಡ್ತಾರೆ. ನಮಸ್ತೆ, HN Chandrashekhar ಲೈವ್ಗೆ ಮತ್ತೊಮ್ಮೆ ಸ್ವಾಗತ. ಮೋದಿಯವರಿಗೆ 400 ಬರುತ್ತೆ ಅಂತೇಳಿ ಭಾಳ ಉತ್ಸಾಹದಿಂದಿದ್ದರು. ಬರಲಿಲ್ಲ ಅಂದ ತಕ್ಷಣವೇ ಇಡೀ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಶುರು ಮಾಡಿಬಿಟ್ಟಿದ್ದಾರೆ ವಿರೋಧ ಪಕ್ಷಗಳು ಮತ್ತು ಒಂದಷ್ಟು ಮೀಡಿಯಾಗಳು. ನೈತಿಕ ಜಯ ಅಲ್ವೇ ಅಲ್ಲ ಅದು, ಇವ್ರು ಯಾಕೆ ಇವರು ಪ್ರಧಾನಮಂತ್ರಿ ಆಗಬೇಕು, ಇವೆಲ್ಲ ಚಿಂತನೆಗಳು ಶುರುವಾಗಿದೆ. ಒಂದ್ಸರಿ ನಮಗೂ ಯೋಚನೆ ಬರುತ್ತೆ, ಎಲ್ಲಿ ಸೀಟ್ಗಳು ಕಡಿಮೆ ಆದವು, ಇದಕ್ಕೆ ಕಾರಣ ಇರ್ತಕ್ಕಂಥದ್ದೇನು? ಅದ್ಭುತವಾದ ಒಂದು ಸರ್ಕಾರವನ್ನು 10 ವರ್ಷ ತನಕ ಕೊಟ್ಟಿದ್ರು ಕೂಡ ಎಲ್ಲಿ ಎಡವುದ್ರು, ಅಂದ್ಕೊಂಡಷ್ಟು ಬರಲಿಲ್ಲಲ್ಲ ಅಂತಕ್ಕಂಥ ಚಿಂತನೆಯಲ್ಲಿ ಈಗೀಗ ಒಂದೊಂದೇ ವಿಷಯಗಳು ಆಚೆ ಕಡೆಗೆ ಬರ್ತಾ ಇದೆ. ನೋಡಿ, ಫತ್ವಾಗಳ ವಿಚಾರ, ಇಡೀ ಮುಸಲ್ಮಾನ್ ಸಮುದಾಯ ಯಾವ ರೀತಿ ವೋಟ್ ಮಾಡಬೇಕಂಥೇಳಿ ದರ್ಗಾಗಳಲ್ಲಿ ಅವರಿಗೆ ಫತ್ವಾಗಳನ್ನ ಹೊರಡಿಸಲಾಯಿತು. ಇದಕ್ಕೆ ಆರ್ಡರ್ ಎಲ್ಲಿಂದ ಬಂದಿತ್ತು? ಅದರಲ್ಲೂ ವಿದೇಶಿ ಕೈವಾಡ. ಜೊತೆಗೆ ನಾವಿಕಾ ಕುಮಾರ್ ಚುನಾವಣೆಗೆ ಮುಂಚಿನ ಒಂದು ಇಂಟರ್ವ್ಯೂನಲ್ಲಿ ನರೇಂದ್ರ ಮೋದಿ ಅವ್ರನ್ನ ಕೇಳಿದ್ರು, ಆಂತರಿಕ ಶತ್ರುಗಳು ಮತ್ತು ಹೊರಗಿನ ಶತ್ರುಗಳು ಕೂಡ ಈ ಚುನಾವಣೆಯಲ್ಲಿ ಹಸ್ತಕ್ಷೇಪವನ್ನು ಮಾಡ್ತಾ ಇದೆ ಅಂತೇಳಿ. ಅದು ಒಪ್ಕೊಂಡಿದ್ರು ಕೂಡ ಮೋದಿಯವರು. ಅಂದರೆ ವಿದೇಶಿ ಶಕ್ತಿಗಳು ಕೂಡ ಭಾರತದ ಚುನಾವಣೆಯಲ್ಲಿ ಮೋದಿಯವ್ರನ್ನ ಸೋಲಿಸ್ಬೇಕಂತೇಳಿ ನೇರವಾಗಿ ಹಸ್ತಕ್ಷೇಪಗಳನ್ನು ಮಾಡ್ತಾಯಿದ್ವು. ಅದು ಒಂದೊಂದೇ ಒಂದೊಂದೇ ಈಗ ಆಚೆ ಬರ್ತಾ ಇದೆ, ಬಯಲಾಗ್ತಾ ಇದೆ. 2019ರಲ್ಲಿ ಬಿಗುಸರಾಯಲ್ಲಿ ಕನ್ಹಯ್ಯ ಕುಮಾರ್ ಅವರಿಗೆ ಟಿಕೆಟ್ ಕೊಟ್ಟಾಗ, ಕಾಂಗ್ರೆಸ್ ಟಿಕೆಟ್ ಕೊಟ್ಟಾಗ ಅಲ್ಲಿ ಲಾಲು ಪ್ರಸಾದ್ ಯಾದವ್ ಅವರು ಕೂಡ ಒಬ್ಬರು ಕ್ಯಾಂಡಿಡೇಟ್ ಹಾಕ್ಲಿಕ್ಕೆ ಕೊಟ್ಟರು. ಆಗ ಸುಮಾರು 22 ದೇಶಗಳು, ಅದರಲ್ಲಿ ಭಾಳಷ್ಟು ಯುರೋಪಿಯನ್ ದೇಶಗಳು ಲಾಲು ಪ್ರಸಾದ್ ಯಾದವ್ ಅವ್ರ ಮೇಲೆ ಒತ್ತಾಯ ಹಾಕಿದ್ರು. ಏನಂತ, ನೀವು ವಾಪಸ್ ತಗೊಳ್ಳಿ, ಅಲ್ಲಿ ಕನ್ಹಯ್ಯ ಕುಮಾರ್ ಅವ್ರನ್ನ ಗೆಲ್ಸ್ಕೊಡಿ ಅಂತ ಹೇಳಿ. ಯಾಕೆ ಕನ್ಹಯ್ಯ ಕುಮಾರ್ ಮೇಲೆ ಪ್ರೀತಿ ಯಾಕೆ ಅಂತೇಳಿದ್ರೆ, ವಿದೇಶಿ ಶಕ್ತಿಗಳಿಗೆ ಆವತ್ತೇ ಭಾರತದ ಕಂಟ್ರೋಲ್ ತಗೋಬೇಕಾಗಿತ್ತು. ಅದಕ್ಕೋಸ್ಕರವೇ ನೋಡಿ ಯಾವ ಯಾವ ಪ್ಯಾಟ್ರನಲ್ಲಿ ಈ ಸರಿ ಚುನಾವಣೆಯಲ್ಲಿ ಸುಳ್ಳುಗಳನ್ನ ಹೇಗೆ ಹಬ್ಬಿಸ್ಕೊಂಡೋದ್ರು. ಒಂದು ಕಡೆಗೆ ಸಂವಿಧಾನವನ್ನು ತೆಗೆದುಬಿಡ್ತಾರೆ ಅಂತಕ್ಕಂಥ ಸುಳ್ಳಾಯಿತು, ಇನ್ನೊಂದು ಕಡೆಗೆ ಏನು ರಿಸರ್ವೇಷನನ್ನು ಕಿತ್ತಾಕ್ಬಿಡ್ತಾರೆ ಅಂತಕ್ಕಂಥ ಒಂದು ಸುಳ್ಳು ಪ್ರಚಾರ ಆಯಿತು, ಆಮೇಲೆ ಮುಂದೆ ಎಲೆಕ್ಷನ್ನೇ ನಡೆಯೋದಿಲ್ಲ ಮೋದಿಯವರು ಈ ಸರಿ ಗೆದ್ದುಬಿಟ್ರೆ ಅಂತಕ್ಕಂಥ ಸುಳ್ಳು ಪ್ರಚಾರ ಆಯಿತು, ಆಮೇಲೆ 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತೇಳಿ ಒಂದು ಕಡೆಗಿಂದ ಪ್ರಚಾರ ನಡ್ಕೊಂಬಂತು. ಈ ರೀತಿಯೆಲ್ಲ ನಡ್ಕೊಂಬರ್ತಿರ್ತಕ್ಕಂಥ ಪ್ಯಾಟರ್ನ್ಗಳ ಹಿಂದೆ ಇರ್ತಕ್ಕಂಥ ಶಕ್ತಿಗಳು ನೋಡಿದ್ರೆ ಇದು ಎಲ್ಲೋ ವಿದೇಶಿ ಶಕ್ತಿಗಳು ನೇರವಾಗಿ ಕೈಯಾಡಿಸ್ತಾ ಇರ್ತಕ್ಕಂಥದ್ದು ಆಗಲೇ ಅನುಮಾನ ಬಂದಿತ್ತು, ಈಗ ಸ್ಪಷ್ಟ ರೂಪಕ್ಕೆ ಬರ್ತಾ ಇದೆ. ಮೊನ್ನೆ ಸಂಜಯ್ ಸಿಂಗು, ಆಮ್ ಆದ್ಮಿ ಪಾರ್ಟಿಯ ಸಂಜಯ್ ಸಿಂಗ್ ಒಂದು ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು, ಮೋದಿಯವರಿಗೆ ನೈತಿಕವಾಗಿ ಸೋಲಾಗಿದೆ, ಅವರು ರಾಜೀನಾಮೆ ಕೊಡಬೇಕು, ಸ್ವಲ್ಪನಾದರೂ ನೈತಿಕತೆ ಇದೆ ಅಂತ ಹೇಳಿದ್ರೆ. ಯಾರು ಹೇಳಿದ್ದಿದ್ದನ್ನು? ಆಮ್ ಆದ್ಮಿ ಪಾರ್ಟಿಯ ಒಬ್ಬ ಸಂಸದ. ನೈತಿಕತೆ ಬಗ್ಗೆ ಇವರು ಮಾತಾಡಬೇಕು. 5 ರಾಜ್ಯದಲ್ಲಿ ಎಲೆಕ್ಷನ್ ನಿಂತಿದ್ದರು, ಪಂಜಾಬಲ್ಲಿ, ಡೆಲ್ಲಿನಲ್ಲಿ, ಗುಜರಾತಲ್ಲಿ, ರಾಜಸ್ಥಾನದಲ್ಲಿ ಮತ್ತು ಹರಿಯಾಣದಲ್ಲಿ ಆಮ್ ಆದ್ಮಿ ಪಾರ್ಟಿಯವರು ಗೆದ್ದಿದ್ದು ಕೇವಲ 3. ಡೆಲ್ಲಿನಲ್ಲೇ ಪೂರ್ತಿ ವಾಶೌಟು, ಪಂಜಾಬಲ್ಲಿ 3 ಸೀಟ್ ಬಿಟ್ಟರೆ ರಾಜಸ್ಥಾನದಲ್ಲಿ ವಾಶೌಟು, ಹರಿಯಾಣದಲ್ಲಿ ವಾಶೌಟು, ಎಲ್ಲ ಭಾಗದಲ್ಲೂ ವಾಶೌಟ್ ಆಗಿರೋದು. ಜೊತೆಗೆ ಇಡೀ ಪಕ್ಷಕ್ಕೆ ಪಕ್ಷದ ಎಲ್ಲ ನೇತಾರರುಗಳು ಭ್ರಷ್ಟಾಚಾರದಿಂದ ಇದಾಗಿ ಜೈಲಲ್ಲಿ ಕೊಳಿತಾ ಇರ್ತಕ್ಕಂಥವ್ರು, ನೈತಿಕತೆಯ 1% ಲವಲೇಶವೂ ಇಲ್ದಿರ್ತಕ್ಕಂಥವ್ರು ಇವತ್ತು 240 ಸೀಟುಗಳನ್ನ ತಗೊಂಡಿರ್ತಕ್ಕಂಥ ಮೋದಿಯವ್ರ ಬಗ್ಗೆ ನೈತಿಕತೆಯ ಪಾಠವನ್ನು ಮಾಡ್ತಾರೆ. ಅದಾದಮೇಲೆ SP ವಕ್ತಾರ ಒಬ್ಬರು ಹೇಳಿದ್ರು ಏನಂತ, ಮೋದಿಯವ್ರು ಬಿಟ್ಟರೆ BJP ಅವ್ರಿಗೆ ಯಾರಿಗೂ ಗತಿ ಇಲ್ವಾ, ಯಾಕೆ ಬರೀ ಮೋದಿಯವರೇ ಬರಬೇಕು ಅಂತ ಒದ್ದಾಡ್ತಿದ್ದಾರೆ ಅಂತೇಳಿ. ನೋಡಿ, ಯಾವ ಸಮಾಜವಾದಿ ಪಕ್ಷ ಇಡೀ ಪಕ್ಷ ಒಂದೇ ಒಂದು ಕುಟುಂಬಕ್ಕೆ ಗುಲಾಮರಾಗಿ ಬದುಕ್ತಾ ಇದ್ದಾರೆ, ಒಂದೇ ಒಂದು ಕುಟುಂಬಕ್ಕೆ ನೆದ್ಬಿದ್ದಿದ್ದಾರೆ ಪಕ್ಷ ಹುಟ್ಟಿದಾಗಲಿಂದ, ಅವರಿವತ್ತು ಮೋದಿಯವರೊಬ್ಬರೇನಾ ಅಂತ ಪ್ರಶ್ನೆ ಮಾಡ್ತಾರೆ BJPಗೆ. ಈ ಸರಿ 5 ಜನ ಯಾದವರಿಗಷ್ಟೇ ನಾವು ಟಿಕೆಟ್ ಕೊಡೋದು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡಿದ್ರು ಅಖಿಲೇಶ್ ಯಾದವ್ ಅವರು UPನಲ್ಲಿ. ಕೊಟ್ಟಿದ್ದ 5 ಜನ ಇವ್ರದ ಫ್ಯಾಮಿಲಿಯವರಿಗೆ, ಇವ್ರಿಗೆ, ಇವರ ಹೆಂಡತಿಗೆ ಮತ್ತು ಇವರ ಚಿಕ್ಕಪ್ಪನ ಮಕ್ಕಳಿಗೆ 3 ಜನ ಕೊಟ್ಟು 5ಕ್ಕೆ 5 ಜನ ಒಂದೇ ಕುಟುಂಬದವ್ರಿಗೆ ಟಿಕೆಟ್ ಸಿಕ್ಕಿದ್ದು ಈ ಸರಿ ಸಮಾಜವಾದಿ ಪಾರ್ಟಿನಲ್ಲಿ. ಈ ವ್ಯವಸ್ಥೆ ಇರ್ತಕ್ಕಂಥವ್ರು ಮತ್ತೆ ಇಲ್ಲಿ BJPಯನ್ನು ಟೀಕೆ ಮಾಡ್ತಕ್ಕಂಥದ್ದು ಇದಾಯಿತು. ಅಂದರೆ ಇವೆಲ್ಲವನ್ನು ಒಂದೇ ಪಕ್ಷಗಳು ಒಂದೇ ಮಾತಲ್ಲಿ ಯಾವ ರೀತಿ ಮಾತಾಡ್ತವೆ, ಯಾವ ರೀತಿ ಅಪಪ್ರಚಾರಗಳನ್ನು ಮಾತಾಡ್ತವೆ, ಇದ್ರ ಹಿಂದೆ ಇರ್ತಕ್ಕಂತಹ ಸತ್ಯ ಏನು ಅಂತ ಹುಡ್ಕೊಂಡೋದ್ರೆ, ಒಂದು ಫತ್ವಾಗಳು ದರ್ಗಾಗಳಿಂದ ಹೊರಟಿದ್ದು. ನೀವು ಈವನ್ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಎಲ್ಲಿ ಮುಸಲ್ಮಾನರು ಅತಿ ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ ಆ ಬೂತ್ಗಳನ್ನು ನೋಡಿದ್ರೆ 1 2 1 2 ಓಟ್ ಕೂಡ ಬಿದ್ದಿಲ್ಲ BJPಗೆ. ಆವಾಸ್ ಯೋಜನೆಯಲ್ಲಿ ಅತಿ ಹೆಚ್ಚು ಮನೆಗಳು ಬಂದಿರೋದು ಮುಸಲ್ಮಾನರಿಗೆ. ಒಂದು ಗ್ರಾಮದವರು ಇದನ್ನು ಕೊಡ್ತಾಯಿದ್ರು, ಆ ಗ್ರಾಮದಲ್ಲಿರ್ತಕ್ಕಂಥದ್ದು 580 ಓಟಲ್ಲಿ 302 ಮನೆಗಳು ಮುಸಲ್ಮಾನರಿಗೆ ಕೊಟ್ಟಿದ್ದಾವೆ. ಎಲ್ಲ ಮನೆಗಳು ಶೌಚಾಲಯ ಬಂದಿದೆ, ಪ್ರತಿ ಮನೆಗೂ ಕುಡಿಯೋ ನೀರಿನ ನಲ್ಲಿ ಬಂದಿದೆ. ಇಷ್ಟೆಲ್ಲಾದ್ರೂ ಕೂಡ ಮುಸಲ್ಮಾನರು ಇವತ್ತೂ ಕೂಡ ಸಾರಾಸಗಟಾಗಿ ಮೋದಿಯ ವಿರುದ್ಧವಾಗಿ ಓಟ್ ಹಾಕ್ತಾರೆ. ಈ ಪ್ಯಾಟ್ರನ್ ಯಾಕೆ ಅಂತ ಇನ್ನೂ ಅರ್ಥ ಆಗ್ತಾ ಇಲ್ಲ. ಜೊತೆಗೆ ಏನು ನಾನು ಈ ವಿದೇಶಿ ಕೈವಾಡಗಳು ಹೇಳ್ತಾ ಇದ್ನಲ್ಲ, ಕಾರಣಗಳೇನು ವಿದೇಶಿ ಶಕ್ತಿಗಳು ಭಾರತದ ಚುನಾವಣೆಯಲ್ಲಿ ಕೈ ಹಾಕಿರೋದಕ್ಕೆ? ಯಾಕೆ ಅವರಿಗೆ ರಾಹುಲ್ ಗಾಂಧಿ ಗೆಲ್ಲಬೇಕು? ಪಾಕಿನ ಮಾಜಿ ಸಚಿವ ಹೇಳ್ತಾ ಇದ್ರು ಏನಂತ ಹೇಳಿದ್ರೆ, ಫೈರ್ ಬ್ರ್ಯಾಂಡ್ ಆಗೋಗ್ಬಿಟ್ಟಿದ್ದಾರೆ ರಾಹುಲ್ ಗಾಂಧಿ ಅವರು, ಈ ಸರಿ ಅವರೇ ಗೆಲ್ಲಬೇಕು ಅಂತೇಳಿ. ಇದೇ ರೀತಿ ಚಿಂತನೆಗಳು ಅಮೇರಿಕ ಮೀಡಿಯಾದಲ್ಲಿ ಬರಲಿಕ್ಕೆ ಶುರು ಮಾಡಿದ್ವು. ಅದರ ಅರ್ಥ ವಿದೇಶಿ ಮೀಡಿಯಾಗಳಿಗೆ, ವಿದೇಶಿಗಳಿಗೆ ಯಾಕೆ ಭಾರತದ ಮೇಲೆ ಇಷ್ಟೊಂದು ಇಂಟ್ರೆಸ್ಟು? ಇದಕ್ಕೆ ಮೂರು ಕಾರಣಗಳು. ಒಂದು, ಇಡೀ ಜಗತ್ತಲ್ಲಿ ಇವತ್ತು ಸಾವರಿನ್ ಕಂಟ್ರಿಗಳು ಅಂತ ಹೇಳಿದ್ರೆ ತನ್ನ ನಿರ್ಧಾರಗಳನ್ನು ತಾವೇ ಮಾಡ್ಕೊಂಡಿರ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ನಾಲ್ಕು ಸಾವರಿನ್ ರಾಷ್ಟ್ರಗಳಿದ್ರೆ, ಒಂದು ಅಮೇರಿಕ, ಎರಡನೇದು ರಷ್ಯಾ, ಮೂರನೇದು ಚೈನಾ, ನಾಲ್ಕನೇದು ಭಾರತ. ಇವು ಯಾರ ಮೇಲೂ ಡಿಸಿಷನ್ಸ್ಗೆ ಡಿಪೆಂಡ್ ಆಗುವ ಅವಶ್ಯಕತೆ ಇಲ್ಲ. ಆದರೆ ಈ ಇಡೀ ಜಗತ್ತಲ್ಲಿ ಮೂರು ಲಾಬಿಗಳು ಅತಿ ಹೆಚ್ಚು ಕೆಲಸ ಮಾಡ್ತಾ ಇರ್ತವೆ. ಆ ಮೂರು ಲಾಬಿಗಳಂತ ಹೇಳಿದ್ರೆ, ಮೊದಲನೇದು ಆರ್ಮ್ಸ್, ಶಸ್ತ್ರಾಸ್ತ್ರಗಳ ಲಾಬಿ, ಎರಡನೇದು ಆಯಿಲ್ ಲಾಬಿ, ಮೂರನೇದು ಫಾರ್ಮಸಿ ಅಥವಾ ಮೆಡಿಸಿನ್ ಲಾಬಿ. ಈ ಲಾಬಿಗಳು ಜಿಯೋ ಪಾಲಿಟಿಕ್ಸ್ನ ಕಂಟ್ರೋಲ್ ಮಾಡ್ತಾ ಇರ್ತವೆ. ಭಾರತ ಇವೆಲ್ಲವಕ್ಕೂ ಬಹುದೊಡ್ಡ ಮಾರ್ಕೆಟ್ ಆಗಿತ್ತು. ಬಹುದೊಡ್ಡ ಮಾರ್ಕೆಟ್, ಇಂಟರ್ನಲ್ ಮಾರ್ಕೆಟ್ ಕೂಡ ಭಾಳ ದೊಡ್ಡದಾಗಿದೆ. ಈ ಇಂಟರ್ನಲ್ ಮಾರ್ಕೆಟು, ಈ ಬಹುದೊಡ್ಡ ಮಾರ್ಕೆಟು ತಮ್ಮ ಕಪಿಮುಷ್ಟಿಯಲ್ಲಿರಬೇಕು ಅಂತಕ್ಕಂಥದ್ದು ಎಲ್ಲ ವಿದೇಶಗಳ ಆಸೆ. ಕಪಿಮುಷ್ಟಿಯಲ್ಲಿ ಯಾವಾಗ ಇರ್ತವೆ ಅಂತ ಹೇಳಿದ್ರೆ, ಸರ್ಕಾರ ಇವ್ರು ಹೇಳ್ದಂಗೆ ಕೇಳ್ತಕ್ಕಂಥ ಸರ್ಕಾರ ಬರಬೇಕು. ಪಪೆಟ್ ಸರ್ಕಾರ, ಬೊಂಬೆ ಸರ್ಕಾರ ಬಂದು ಕೂತ್ಕೋಬೇಕು. ಯಾವ ಸ್ಟ್ರಾಂಗ್ ಸರ್ಕಾರ ಇದ್ದರೆ, ಸ್ಟ್ರಾಂಗ್ ಲೀಡರ್ಶಿಪ್ ಇದ್ದರೆ ಇವರ ಬೇಳೆಗಳು ಬೇಯೋದಿಲ್ಲ. ಅದಕ್ಕೋಸ್ಕರವೇ ಭಾರತದಲ್ಲಿ ಮೋದಿ ಸರ್ಕಾರವನ್ನು ಅಸ್ಥಿರ ಮಾಡ್ತಕ್ಕಂತಹ ಎಲ್ಲ ಪ್ರಯತ್ನಗಳು ಎಲ್ಲ ದೇಶಗಳಿಂದ ನಡೆದವು. ಒಂದೊಂದಕ್ಕೆ ಬರೋಣ. ಒಂದು ಆರ್ಮ್ಸ್ ಲಾಬಿ ಹೇಳ್ತಾ ಇದೆ. ಆರ್ಮ್ಸ್ ಲಾಬಿನಲ್ಲಿ ಏನಾಗಿತ್ತು ನೋಡಿ, ಭಾರತ ಕೆಲವೇ ತಿಂಗಳುಗಳ ಕೆಳಗಡೆ S-400 defence ಸಿಸ್ಟಮ್ನ ರಷ್ಯಾದಿಂದ ಪರ್ಚೇಸ್ ಮಾಡಲಿಕ್ಕೆ ಹೋಯಿತು. ಆಗ ಅಮೇರಿಕ ಹೇಳ್ತು ನೀವು ತಗೋಬಾರ್ದು ಅಂತ ಹೇಳಿ. ಆದರೆ ಭಾರತ ಸೊಪ್ಪಾಕಲಿಲ್ಲ, ತಗೊಂತು. ಅದಾದ ಕೆಲವೇ ತಿಂಗಳಲ್ಲಿ ಟರ್ಕಿನೂ ಅದೇ S-400 ಸಿಸ್ಟಮ್ನ ರಷ್ಯಾದಿಂದ ಪರ್ಚೇಸ್ ಮಾಡಿದಾಗ ಟರ್ಕಿ ಮೇಲೆ ಸ್ಯಾಂಕ್ಷನ್ ಹಾಕ್ಬಿಟ್ರು, ಅಂದರೆ ನಿಬಂಧನೆಗಳನ್ನ ಹಾಕಿದ್ರು. ಅಮೇರಿಕದ ಒಂದು ಕಾನೂನು ಸಂಸ್ಥೆ ಇದೆ, ಕ್ಯಾಪ್ಸಾ ಅಂತೇಳಿ, CAAPSA ಅಂತೇಳಿ, ಅದು ಟರ್ಕಿಯನ್ನು ಬ್ಯಾನ್ ಮಾಡ್ತು. ಆದರೆ ಭಾರತದ ಮೇಲೆ ಯಾವುದೇ ಕ್ರಮ ತಗೊಳ್ಳೋಕ್ಕಾಗಲಿಲ್ಲ. ಇವತ್ತು ಭಾರತದಲ್ಲಿ ಬ್ರಹ್ಮೋಸ್ ಕ್ಷಿಪಣಿಗಳನ್ನ ನಾವು ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಬ್ರಹ್ಮೋಸ್ ಕ್ಷಿಪಣಿಗಳನ್ನು ಎಲ್ಲ ದೇಶಗಳಿಗೂ ರಫ್ತು ಮಾಡ್ತಕ್ಕಂಥ ಪ್ರೊಸೆಸ್ ಶುರುವಾಗಿದೆ. ಫಿಲಿಪೈನ್ಸ್ ಈಗಾಗಲೇ ನಮ್ಮ ಹತ್ರ ಪರ್ಚೇಸ್ ಮಾಡಾಗಿದೆ, ವಿಯೆಟ್ನಾಂ ಪರ್ಚೇಸ್ ಮಾಡಬೇಕು ಅಂತೇಳಿ ಅಗ್ರಿಮೆಂಟ್ ಆಗಿದೆ, ಮಲೇಷಿಯಾ ತಗೊಳ್ಳೋಕ್ಕೆ ಬರ್ತಾ ಇದೆ. ಅದೇ ರೀತಿ ನೋಡಿ, ಅರ್ಮೇನಿಯಾ ಜೊತೆ 5,000 ಕೋಟಿಗಳ ಕಾಂಟ್ರಾಕ್ಟ್ ಈಗಾಗಲೇ ಆಗೋಗಿದೆ. ಬರ್ತಕ್ಕಂಥ ದಿನಗಳಲ್ಲಿ 50,000 ಕೋಟಿಗಳ ರಕ್ಷಣಾ ಸಾಮಗ್ರಿಗಳಿಗೆ ಅಗ್ರಿಮೆಂಟ್ ನಡೀತಾ ಇದೆ. ಇದು ಡಿಫೆನ್ಸ್ನಲ್ಲಿ ಇವತ್ತು ಭಾರತ ಮುನ್ನುಗ್ತಿರ್ತಕ್ಕಂತಹ ರೀತಿ. ಒಂದು ಸೆಲ್ಫ್ ಸಸ್ಟೈನ್ ಆಗ್ತಾ ಇದೆ, ತನ್ನ ಕಾಲ ಮೇಲೆ ತಾನೇ ನಿಲ್ತಾ ಇದೆ, ಜೊತೆಗೆ ತನ್ನಲ್ಲಿರ್ತಕ್ಕಂಥ ಶಸ್ತ್ರಾಸ್ತ್ರಗಳನ್ನು ಬೇರೆ ದೇಶಗಳಿಗೆ ಮಾರ್ತಾ ಇದೆ. ಇದು ಆ ವಿದೇಶಗಳ ಏನು ಆರ್ಮ್ಸ್ ಲಾಬಿಗೆ, ಶಸ್ತ್ರಾಸ್ತ್ರದ ಲಾಬಿಗೆ ದೊಡ್ಡ ಹೊಡೆತ ಹೊಡಿತಾ ಇದೆ. ಅದನ್ನು ಅವ್ರ ಕೈಲಿ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಎರಡನೇದು ಆಯಿಲ್ ಲಾಬಿ. ನೋಡಿ, ಫೆಬ್ರವರಿ 2022ರಲ್ಲಿ ರಷ್ಯಾ ಮತ್ತು ಉಕ್ರೇನ್ನ ಯುದ್ಧ ಶುರುವಾದಾಗ ಯುದ್ಧವನ್ನು ನಿಲ್ಲಿಸಬೇಕು ಅಂತೇಳಿ ರಷ್ಯಾಗೆ ಹೇಳಿದ್ರು. ಯಾವಾಗ ನಿಲ್ಲಿಸಲಿಲ್ಲ ಆಗ ರಷ್ಯಾ ಮೇಲೇ ಸ್ಯಾಂಕ್ಷನ್ಗಳನ್ನ ಮಾಡ್ತು ಅಮೆರಿಕ, ನಿರ್ಬಂಧನಗಳನ್ನ ಹಾಕ್ತು. ಆಗ ಭಾರತಕ್ಕೂ ನಿರ್ಬಂಧನ ಹಾಕ್ತು ಅಮೆರಿಕ. ಏನಂತ, ರಷ್ಯಾಯಿಂದ ನೀವು ಆಯಿಲ್ನ ಪರ್ಚೇಸ್ ಮಾಡಬಾರ್ದು ಅಂತೇಳಿ. ಭಾರತ ತಲೆ ಕೆಡಿಸ್ಕೊಳ್ಳಿಲ್ಲ. 50ರಿಂದ 60% ಆಯಿಲನ್ನು ಅಲ್ಲಿಂದನೇ ತರ್ಸ್ಕೊಳ್ಳೋಕೆ ಶುರು ಮಾಡ್ತು. ಯಾಕೆಂದರೆ ಒಳ್ಳೆ ರೇಟಲ್ಲಿ ನಮಗೆ ಸಿಗ್ತಾಯಿತ್ತು. ಹಾಗಾಗಿ ಯಾರನ್ನೂ ಕೇರ್ ಮಾಡ್ತಿರ್ಲಿಲ್ಲ, ಇಂಪೋರ್ಟ್ ಮಾಡಿಕೊಂಡ್ರು. ಜೊತೆಗೆ ಇಂಪೋರ್ಟ್ ಮಾಡಿಕೊಂಡಂತಹ ಕ್ರೂಡ್ ಆಯಿಲ್ನ ಸಂಸ್ಕರಣ ಮಾಡಿ ಮತ್ತೆ ಯುರೋಪ್ ಖಂಡಕ್ಕೇನೆ ಮಾರಾಟ ಮಾಡ್ತು. ಮೊನ್ನೆ ಯಾರು ಬ್ಲಿಂಕನ್, ಅಮೆರಿಕದ ವಿದೇಶಾಂಗ ಸಚಿವ ಮೊನ್ನೆ ಹೇಳಿದ್ರು, ಅದೇನೆಂದರೆ ಭಾರತ ಈ ರೀತಿ ಮಾಡಿದ್ದಕ್ಕೇನೆ ಸರ್ವೈವ್ ಆಗಿದ್ದು ಯುರೋಪು, ಇಲ್ಲ ಅಂತೇಳಿದ್ರೆ ಆಯಿಲ್ ಶಾರ್ಟೇಜಲ್ಲಿ ಅನಾಹುತಗಳಾಗೋಗೋದು ಅಂತ ಹೇಳಿ. ಇವತ್ತು ಈ ಸಂದರ್ಭದಲ್ಲಿ ಇಡೀ ಜಗತ್ತಿಗೆನೇ ಏನು ಫಿನಿಶ್ಡ್ ಆಯಿಲ್, ಸಂಸ್ಕರಿತ ಆಯಿಲನ್ನು ಸಪ್ಲೈ ಮಾಡ್ತಿರ್ತಕ್ಕಂತಹ ಬಹುದೊಡ್ಡ ದೇಶಗಳಲ್ಲಿ ಇವತ್ತು ಭಾರತ ಕೂಡ ಒಂದಾಗಿದೆ. ಹಾಗಾಗಿ ಆಯಿಲ್ ಲಾಬಿಗೂ ದೊಡ್ಡ ಹೊಡೆತ ಬಿದ್ದುಬಿಟ್ಟಿದೆ ಭಾರತದ ವಿದೇಶಾಂಗ ನೀತಿಯಿಂದ. ಇನ್ನು ಮೂರನೇದು ಫಾರ್ಮಾಸ್ಯೂಟಿಕಲ್, ಅಂದರೆ ಏನು ಮೆಡಿಸಿನ್ ಲಾಬಿ. ಜಗತ್ತನ್ನೇ ಕಂಟ್ರೋಲ್ ಮಾಡ್ತಿದ್ದಂತಹ ಮೆಡಿಸಿನ್ ಲಾಬಿ, ಅದು ಯಾವುದಾದ್ರೂ ವ್ಯಾಕ್ಸಿನ್ಗಳಿರ್ಬೋದು, ಎಲ್ಲವನ್ನೂ ಕೂಡ ಕೆಲವೇ ಕಂಪನಿಗಳ ಕೈಯಲ್ಲಿತ್ತು. ಮೊನ್ನೆ ಕೊರೋನಾ ಬಂತು. ಕೊರೋನಾ ಬಂದಾಗ ಏನಾಯಿತು, ಅಮೆರಿಕದ ಫೈಜರ್ ಕಂಪ್ನಿನೂ ಕೂಡ ಅದಕ್ಕೆ ವ್ಯಾಕ್ಸಿನ್ ಕಂಡುಹಿಡಿತಾ ಇತ್ತು, ಭಾರತದ ಸೀರಮ್ ಇನ್ಸ್ಟಿಟ್ಯೂಟ್ ಕೂಡ ಶುರು ಮಾಡ್ತು. ಹಾಗಾಗಿ ಭಾರತದ ಹಲವು ಕಂಪ್ನಿಗಳು ಶುರು ಮಾಡಿದ್ವು. ಫಸ್ಟ್ ಕಂಡುಹಿಡಿದಿದೆ ಭಾರತ. ಕಂಡುಹಿಡಿದಿದ್ದಷ್ಟೇ ಅಲ್ಲ, ಸುಮಾರು 100 ದೇಶಗಳಿಗೆ ರಫ್ತು ಮಾಡ್ತಕ್ಕಂಥ ಶಕ್ತಿಯನ್ನು ಬೆಳೆಸ್ಕೊಂತು. ಅದರಲ್ಲಿ 60 ದೇಶಗಳಿಗೆ ಫ್ರೀಯಾಗಿ ಹಂಚ್ತು ವ್ಯಾಕ್ಸಿನನ್ನು. ಫೈಜರ್ ಕಂಪನಿ ದೊಡ್ಡ ಲಾಸ್ಗೆ ಬಿದ್ದೋಯ್ತು. ಆಗ ಕೆಲವು ಏನು ಸ್ಟಾರ್ಟಿಂಗಲ್ಲಿ ಸೀರಮ್ ಇನ್ಸ್ಟಿಟ್ಯೂಟು ಅದನ್ನು ವ್ಯಾಕ್ಸಿನ್ ತಯಾರಿಸಲಿಕ್ಕೆ ಶುರು ಮಾಡಿದಾಗ ಏನು ರಾ ಮೆಟೀರಿಯಲ್ಲ ಕೊಡಲಿಕ್ಕೆ ಒಪ್ಪಿರಲಿಲ್ಲ ಫೈಜರ್ ಕಂಪ್ನಿ. ಕಡೆಗೆ ಭಾರತ ಸರ್ಕಾರ ಅಮೆರಿಕದ ಮೇಲೆ ಒತ್ತಾಯ ಹಾಕಿದ್ದಕ್ಕೆ ಕಡೆಗೆ ಕೊಟ್ಟರು. ಅದಾದ ಮೇಲೆ ಭಾರತವೇ ಇವತ್ತು ಜಗತ್ತನ್ನು ಸಂರಕ್ಷಿಸಿತು ಕರೋನಾಯಿಂದ, ತನ್ನ ಫಾರ್ಮಾಸ್ಯೂಟಿಕಲಿಂದ. ಹೀಗೆ ಈ ವಿದೇಶಿ ಏನು ರಾಷ್ಟ್ರಗಳಿಗೆ ತನ್ನ ಯಾವ ಲಾಬಿಯೂ ಕೂಡ ಭಾರತದಲ್ಲಿ ಗಟ್ಟಿ ಸರ್ಕಾರ ಇದ್ದರೆ ನಡೆಯೋದಿಲ್ಲ, ತನ್ನ ಗೊಂಬೆ ಇದ್ದರೆ ಮಾತ್ರವೇ ನಡೆಯುತ್ತೆ ಅಂಥೇಳಿ ಇವತ್ತು ಅದಕ್ಕೋಸ್ಕರವೇ ಮಮತಾನ ಸಪೋರ್ಟ್ ಮಾಡಿದ್ರು, ಕೇಜ್ರಿವಾಲನ್ನ ಸಪೋರ್ಟ್ ಮಾಡಿದ್ರು, ಸೋರೋಸ್ ಅಂತಕ್ಕಂಥ ಒಂದು ಇಡೀ ಏನು ಅದು ಅವ್ರದ್ದೊಂದು ತಂಡ ಇತ್ತು, ಇಡೀ ಭಾರತವನ್ನು ಅಸ್ಥಿರ ಮಾಡಲಿಕ್ಕೆ ಚುನಾವಣೆ ಸಂದರ್ಭದಲ್ಲಿ ಪ್ರಯತ್ನ ಮಾಡಿದ್ರು. ಇದ್ರ ಎಫೆಕ್ಟ್ ಆಗಲಿಲ್ವಾ? ಆಯಿತು. ಎಲ್ಲ ಕಡೆಗೂ ಆಯಿತಾ? ಗೊತ್ತಿಲ್ಲ, ಆದರೆ ಒಂದಷ್ಟು ಕಡೆಗಂತೂ ಆಯಿತು. UPನಲ್ಲಿ ಸಂವಿಧಾನವನ್ನು ನಾಶ ಮಾಡ್ತಾರೆ ಅಂತಕ್ಕಂಥದ್ದು, ರಿಸರ್ವೇಷನ್ ತೆಗೆದಾಕ್ತಾರೆ ಅಂತಕ್ಕಂಥದ್ದು ಎಲ್ಲ ವಿದೇಶಿ ಮೀಡಿಯಾಗಳಿಂದ, ದೇಶಿ ಮೀಡಿಯಾಗಳಿಂದ ಒಟ್ಟಿಗೆ ಪ್ರಚಾರ ಆದಾಗ ಜನರ ಮನಸ್ಸಲ್ಲೂ ಅದೊಂದು ಡೌಟ್ ಕ್ರಿಯೇಟ್ ಮಾಡ್ತು, ಇದು ನಿಜವಾಗ್ಲೂ ಹೊಡೆತ ಹೊಡಿತು. ಅದೇ ರೀತಿ ಠಾಕೂರ್ಗಳ ಹೋಟೆಲನ್ನು ಕೂಡ ಬಹಳ ಹೊಡೆತ ಹೊಡಿತು. ಈ ಕಾರಣದಿಂದ ಅವರು ಮೋದಿಯವರು 400 ಮುಟ್ಟೋದಕ್ಕೆ ಅವ್ರನ್ನ ವಿಫಲ ಮಾಡಿದ್ರು. ಆದರೆ ಸರ್ಕಾರವನ್ನು ರಚನೆ ಮಾಡ್ತಕ್ಕಂಥದ್ದನ್ನು ತಪ್ಪಿಸ್ಲಿಕ್ಕೆ ಅವ್ರ ಕೈಲಾಗಲಿಲ್ಲ. ಇದು ಅವರ ದುರ್ದೈವ, ಭಾರತದ ಸುದೈವ. ಆದರೆ ಬರ್ತಕ್ಕಂಥ ದಿನಗಳಲ್ಲಿ ಮೋದಿ ಪ್ರತಿಯೊಬ್ಬರನ್ನು ಹಿಮ್ಮೆಟ್ಟಿಸಿ ಅವರಿಗೆ ತಕ್ಕ ಶಾಸ್ತಿಯನ್ನು ಮಾಡ್ತಕ್ಕಂಥ ಕೆಲಸನ ಇನ್ನು ಮುಂದೆ ಮಾಡ್ತಾರೆ. ಕೇವಲ ಸಮಯವೇ ಹೇಳಲಿದೆ ಹೇಗಿರುತ್ತೆ ಮೋದಿಯವರ ಮುಂದಿನ ಹೆಜ್ಜೆಗಳು. ನಮಸ್ಕಾರ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಗಿಸೋಣ. ದಯಮಾಡಿ HN Chandrashekhar ಲೈವ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೆ ಕಳಿಸಿ, ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡೋ ಹಾಗೆ ಮಾಡಿ. ಮುಂದೆ ಒಳ್ಳೆ ವಿಷಯದೊಂದಿಗೆ ಇನ್ನೊಂದ್ಸರಿ ಭೇಟಿಯಾಗೋಣ. ನಮಸ್ಕಾರ.